ಕಾಶಿಯಿಂದ ಗರಗದ ಮಡಿವಾಳಪ್ಪನನ್ನು ಕರೆದುಕೊಂಡು ನವಲಗುಂದದ ನಾಗಲಿಂಗಜ್ಜ ನವಲಗುಂದದ ಹತ್ತಿರ ಇರ್ತಕ್ಕಂಥ ನರಗುಂದ ಪಟ್ಟಣದಲ್ಲಿ ಒಂದಿಷ್ಟು ಸಂಚಾರವನ್ನು ಮಾಡ್ತಾರೆ. ಅಲ್ಲಿಂದ ನಾಗಲಿಂಗಜ್ಜ ಹುಬ್ಬಳ್ಳಿಗೆ ಬರ್ತಾರೆ. ಶಿವ ಸ್ವರೂಪನಾಗಿರ್ತಕ್ಕಂಥ ಆರೂಢ ಅವಸ್ಥೆಯಲ್ಲಿರ್ತಕ್ಕಂಥ ಸಿದ್ಧಾರೂಢರ ದರ್ಶನವನ್ನು ಮಾಡ್ತಾರೆ. ನವಲಗುಂದದ ನಾಗಲಿಂಗ ಅಜ್ಜನಿಗೆ ದೇವಿಯ ಅವತಾರ ಅಂದ್ರ ಸಿದ್ಧಾರೂಢರಿಗೆ ಶಿವನ ಅವತಾರಿ ಅಂತಾರ. ಶಿವನ ಅವತಾರಿ ಆಗಿರ್ತಕ್ಕಂಥ ಸಿದ್ಧಾರೂಢರ ಹತ್ತಿರ ದೇವಿಯ ಅವತಾರ ಪುರುಷನಾಗಿರ್ತಕ್ಕಂಥ ನಾಗಲಿಂಗಜ್ಜ ಬಂದು ಬಹಳ ದಿವಸಗಳ ಕಾಲ, ಅನೇಕ ದಿವಸಗಳ ಕಾಲ ಹುಬ್ಬಳ್ಳಿಯಲ್ಲಿ ತತ್ವಚಿಂತನೆಯನ್ನು ಮಾಡ್ತಾರ, ಧರ್ಮಚಿಂತನೆಯನ್ನು ಮಾಡ್ತಾರೆ. ನಾಗಲಿಂಗ ಅಜ್ಜ, ಗರಗದ ಮಡಿವಾಳ, ಶಿಶುನಾಳ ಶರೀಫರು ಇವರೆಲ್ಲರೂ ಸಮಕಾಲೀನರು, ಸಮಾನ ಮನಸ್ಕರರು, ಧರ್ಮಚಿಂತಕರು, ಸತ್ಯಬೋಧಕರು. ಅವರೆಲ್ಲ ಜಗತ್ತಿನ ಇತಿಹಾಸದೊಳಗೆ ಉಳಿದು ಹೋಗ್ಯಾರ. ಬಹಳಷ್ಟು ದಿವಸಗಳ ಕಾಲ ಅಲ್ಲಿದ್ದು, ಅಜ್ಜ ನಾವೊಂದಿಷ್ಟು ಸ್ವಲ್ಪ ಹೋಗಿ ಬರ್ತೀನಿ, ಮತ್ತೆ ನಿನ್ನ ಬೆಟ್ಟಿಗೆ ಬರ್ತೀನಂತ ಮಾತನ್ನ ಹೇಳಿ ನವಲಗುಂದದ ನಾಗಲಿಂಗ ಅಜ್ಜ ಒಂದು ನಾಲ್ಕೆಂಟು ಜನ ಶಿಷ್ಯರನ್ನ, ನಾಲ್ಕಾರು ಜನ ಭಕ್ತರನ್ನ ಕರೆದುಕೊಂಡು ಹೊಂಟಿರ್ತಾರ, ಪ್ರಯಾಣ ಮಾಡ್ತಿರ್ತಾರ. ದಾರ್ಯಾಗ ಹೋಗಾಗ ಒಂದು ಸ್ಮಶಾನ ಬರ್ತದೆ. ಸ್ಮಶಾನ ಅಂದ್ರೆ ಜಲ್ದಿ ಗೊತ್ತಾಗ್ತದೆ, ಹೆಣ ಸುಡೋದು, ಹೆಣ ಮಣ್ಣು ಮಾಡೋದು. ದಾರ್ಯಾಗ ಹೊಂಟಿರ್ತಾರ. ಶಿಷ್ಯರಿಗೆ ಹೇಳಿದ್ರಂತ, ಇದು ಮಸಂಟಿಗೇನು? ಮಸಂಟಿಗೆ ಅದು. ಈಗ ಹಾಡಿದ್ರಲ್ಲ ಪದ, ಮನೆ ಕಟ್ಟಿಸಿದಿ ಮ್ಯಾಳಿಗೆ ಮ್ಯಾಳಿಗೆ ನಿನಗೆ ಹೋಗೋದು ಬಂತಲ್ಲ ಜ ನಾಳಿಗೆ, ನಿನಗೆ ವಯ್ಯಾಕ ಗೊಂಗಡಿ ಜೋಳಿಗೆ ಇಟ್ಟು ಬಂದುಣ್ಣುತ್ತಾರ ತುಪ್ಪ ಹೋಳಿಗೆ. ಎಷ್ಟು ಚಂದದ ಪದ ಅದು. ಎಷ್ಟೇ ಅಂತಸ್ತಿನ ಮನೆ ಕಟ್ಟಿಸಿದ್ರು ಕಟ್ಟಿಸ್ಲಕ್ಕ ಬ್ಯಾಡಂದಿಲ್ಲ ಯಾರು. ಐವತ್ತು ಅಂತಸ್ತಿನ ಮನೆ ಕಟ್ಟಿಸ್ರಿ, ಆದ್ರೆ ತಯಾರಾಗಿ ಕುಂದ್ರಬೇಕಂತ. ಎಲ್ಲಿಗೆ? ಶಾಪುರ್ಕ ಅಲ್ಲ, ಮ್ಯಾಲಿಂದ ಆರ್ಡ್ರ್ ಯಾವಾಗ ಬರ್ತದ ಗೊತ್ತಿಲ್ಲ, ಫೋನ್ ಬರ್ತದ, ರೆಡಿ ಇರ್ತದ. ಬಂತು ಫೋನು, ಯಪ್ಪ ಬಂದೆ ಅನ್ಬೇಕಂತ. ಸತ್ತ ಮೇಲೆ ಏನೇನು ಸಾಮಾನು ಬೇಕು ಎಲ್ಲ ಅಂಗಡಿಯಾಗ ರೆಡಿ ಆವಂತ ತರುಣ ಸಾಗರ ಮುನಿಗಳು ಹೇಳ್ತಾರೆ. ಸತ್ತ ಮೇಲೆ ಏನೇನು ಸಾಮಾನು ಬೇಕು ಎಲ್ಲ ರೆಡಿ ಅದಾವಂತ, ಸಾಯೋದೊಂದೇ ಬಾಕಿ ಅಂತ. ತರುಣ ಸಾಗರ ಮುನಿ ಅಂತಕ್ಕಂಥ ಕವಿ ಹೇಳ್ತಾನ, ಸತ್ತ ಮೇಲೆ ಏನೇನು ಬೇಕು ಎಲ್ಲ ಅಂಗಡಿಯಾಗ ರೆಡಿ ಅವು. ಗಡಿಗೆ ಬೇಕಾ? ಕುಂಬಾರ ಬಲ್ ರೆಡಿ ಅದು. ಬಿಳಿ ಬಟ್ಟೆ ಬೇಕಾ? ಅಂಗಡಿಯಾಗ ರೆಡಿ ಅದು. ಕಟ್ಟಿಗೆ ಬೇಕಾ? ಅವನು ರೆಡಿ ಅವು. ಹಾರ ಬೇಕಾ? ಅವ ರೆಡಿ ಆಕೆ ಕುಂತ ನಡ್ಕೊಂಡು. ಎಷ್ಟು ಚಂದದ ಮಾತು. ಅಳೋರಂತರೂ ಮೊದಲೇ ಕುಂತಾರೆ ತಯಾರಾಗಿ, ಇವ ಯಾವಾಗ ಸಾಯ್ತಾನ ಯಾವಾಗ ಅಳಬೇಕಂತ. ಅದಕ್ಕೆ ಯಾಕೆ ಮಾಡ್ತೀದಿ ನೀವಣ ಚಿಂತಿ, ನಿನಗೆ ಬಡದಾದ ಮಾಯದ ಭ್ರಾಂತಿ, ಮನೆಯ ಕಟ್ಟಿಸಿದಿ ಮ್ಯಾಳಿಗೆ ಮ್ಯಾಳಿಗೆ ನಿನಗೆ ಹೋಗೋದು ಬಂತಲ್ಲ ನಾಳಿಗೆ, ನಿನಗೆ ವಯ್ಯಾಕ ಗೊಂಗಡಿ ಜೋಳಿಗೆ ಇಟ್ಟು ಬಂದುಣ್ಣುತ್ತಾರ ತುಪ್ಪ ಹೋಳಿಗೆ. ಅಲ್ಲಿ ಸ್ಮಶಾನದಾಗ ದಾರ್ಯಾಗ ಹೊಂಟಾರ, ಅದೇ ತಾನೇ ಒಂದು ಮಣ್ಣು ಒಂದು ಹೆಣ ಸುಟ್ಟು ಸಿದಿಗೆ ಅಂತಿರ್ತಾವ. ಸಿದಿಗಿ ಈಗ ಒಂದೊಂದು ಧರ್ಮದಾಗ ಒಂದೊಂದು ನಮ್ನಿ ಒಯ್ತಾರೆ. ಈ ವೈದಿಕ ಪದ್ಧತಿಯಲ್ಲಿ ನಮ್ಮಂದಾಗ ಸಿದಿಗೆ ಅಂತ ಮಾಡ್ತಾರೆ. ಎರಡು ಬಡಿಗೆ ಹಿಂಗೆ ಕಟ್ತಾರ, ಮ್ಯಾಲೆ ಸೊಪ್ಪೆ ಹಾಕ್ತಾರ. ಭಾರಿ ಚಂದ, ಭಾಳ ಆರಾಮ ಇರ್ತದೆ ಹಂಗೆ ಅದು, ಭಾರಿ ಆರಾಮ. ಮಕ್ಕೊಂಡಾಗ ಭಾರಿ ಸುಖ ಇರ್ತದೆ. ಮಕ್ಕೊಂಡ್ರಿಗೆ ಗೊತ್ತದ. ಮತ್ತು ನಾವು ಒಂದು ದಿವ್ಸ ಮಕ್ಕೋತೀವಿ ಅದ್ರ ಮ್ಯಾಲೆ. ನಾವು ಮಕ್ಕೊಳಂಗಿಲ್ಲ ಅಂದ್ರೆ ಕೇಳಂಗಿಲ್ಲ ಅವು. ಆ ಸಿದಿಗಿ ಹೆಣ ಸುಟ್ಟು ಒಕ್ಕಟ್ಟು ಹೋಗಿದ್ರಂತ. ಸಿದಿಗಿ ಹೆಣ ಒಯ್ಯೋದು ಸಿದಿಗಿ ಒಕ್ಕಟ್ಟಿದ್ರಂತ. ನಾಗಲಿಂಗ ಅಜ್ಜ ಅಂದಂತ, ಕಲ್ಲಿ ಏನೋ ಒಕ್ಕಟ್ರಲ್ಲ ಎರಡು ಚಂದ ಕಾಣತ್ತಲ್ಲ ಅಂದ್ರಂತ. ಯಪ್ಪ ಅದು ಹೆಣ ಒಯ್ದು ಸಿದಿಗೆ ಅದು, ಈಗ ಯಾರ ಸುಟ್ಟೋಗ್ಯಾರ ಸಿದಿಗೆ. ನಾಗಲಿಂಗ ಅಜ್ಜ ಅಂದಂತ, ಸಿದಿಗೆ ಅಲ್ಲಲ್ಲಿ ಸಿದಿಗೆ ಅಲ್ಲಲ್ಲಿ ಅದು ಪಾಲಿಕೆ ಅಂದ್ರಂತ. ಅದು ಪಾಲಿಕೆ ಅದು ತೊಂಬರಿ ಅಂದ್ರಂತ. ಏ ಯಪ್ಪ ಅದು ಹೆಣಮ್ಮ ಅದನ್ನ ಯಾಕೆ ಮಾಡ್ತೇವೆ ಯಪ್ಪ ಅದು, ಏ ತೊಂಬರಿಲೇ ಭಾಳ ಚಂದದ ನೋಡಮ್ಮ ತೊಂಬ ಅಂದ್ರಂತ. ಯಪ್ಪ ಅದು ಹೆಣಮ್ಮ ತೊಂಬರಿಲ್ಲ ಅಂದ್ರೆ. ಬಡ ಬಡ ಹೋಗಿ ಅದು ಸಿದಿಗಿ ಹೆಣ ಒಕ್ಕಟ್ಟು ಹೋಗಿದ್ರೆ ತಂದು ನೋಡಿ ಎಷ್ಟು ಚಂದದ ಪಾಲಿಕೆ ಕಣ್ಣಂಗೆ ಕಾಣತ್ತೆ ಸಿದಿಗೆ ಅಂತಾರೆ ಅದಕ್ಕೆ. ಯಪ್ಪ ಅದು ಮುಟ್ಟಬೇಡ, ಇದ್ರ ಮೇಲೆ ನಾ ಕುಂದಿರ್ತೀನಿ ನನಗೆ ಮೆರೆಸ್ರಿ ಅಂದಂತ.
ಯಪ್ಪ, ಅದು ಹೆಣ ಒಯ್ದದ್ದದ, ಅದಕ್ಕೆ ಇದ್ರ ಮೇಲೆ ಕುಂದಿರ್ಬೇಕು. ಹೆಣ ಹೋದ ಜಾಗದಾಗ ಯಾರು ಹೋಗಲ್ಲ, ಈಗ ನೀರು ಹೊಡಿತಾರ. ಹೆಣ ಮಣ್ಣು ಮಾಡಿ ಬಂದ ಮೇಲೆ ಹೆಂಡತಿ ಹೊರಗೊಂದು ಬಕೆಟ್ ನೀರಿಟ್ಟಿರ್ತಾಳ, ಗಂಡ ಎಲ್ಲಿ ಮನ್ಯಾಗ ಬರ್ತದ ಅಂತ ಇಡ್ತಿರಲ್ಲ. ಹೇಳಿ ಕರೆ ಹೇಳ್ರಿ. ಇದು ಹೋಗೋ ಟೈಮ್ನಾಗ ಹೇಳಿರ್ತದೆ, ಬರ್ತೀನಿ ಬರೇಟಿಗೆ ಒಂದು ಬಕೆಟ್ ನೀರು, ಇದು ಹೊರಗೆ ಬಾಗಲ ಹೊರಗೆ ನೀರು ಇದಕ್ಕೆ. ಹೆಣಕ್ಕೆ ಹೋಗಿರ್ತಾರಲ್ಲ ಗೊತ್ತಲ್ಲ, ಬರೇಟಿಗೆ ಒಂದು ಒಂದು ಬಕೆಟ್ ನೀರು, ಒಂದು ಸಾಬಾನ, ಒಂದು ಟಾವಿಲು, ಒಂದು ಅಂಡರ್ವೇರ್. ಹೆಣಕ್ಕೆ ಹೋಗಿ ಬಂದ ಮೇಲೆ ಹೆಂಡತಿ ಕೂಡ ಮನೆಗೆ ಕರ್ಕೊಳಂಗಿಲ್ಲ. ಮತ್ತೆ ಇವ ಸತ್ತಾಗೂ ಅದೇ ಗತಿ ಇರ್ತದೆ ಬೇರೆ ಮನೆಗೆ. ಏನು ಹೆದರಬೇಕಾಗಿಲ್ಲ ಸಾವಿಗೆ, ಹೆದರಿದ್ರೆ ಅದು ಬಿಡಂಗಿಲ್ಲ, ಗೊತ್ತಿರಲಿ. ಅದಕ್ಕೆ ಶರಣರ ಮಹಿಮೆ ಮರಣದಲ್ಲಿ. ಗಾಂಧೀಜಿಯವರು ಹೆದರಲಿಲ್ಲ ಸಾವಿಗೆ, ಗೌತಮ ಬುದ್ಧ ಹೆದರಲಿಲ್ಲ ಸಾವಿಗೆ. ಸಂತರು, ಶರಣರು, ಸತ್ಪುರುಷರು, ಸಾಧುಗಳು, ಯೋಧರು ಸಾವಿಗೆ ಹೆದರಿಲ್ಲ, ನಾವೇ ಹೆದರೋದು. ಮತ್ತದು ಸಾವು ಬಿಡುನು ಬಿಡಂಗಿಲ್ಲ. ರಾತ್ರಿ ಮಕ್ಕೊಂಡಿದ್ದಂತ ಒಂದು ಕನಸು ಬಿತ್ತಂತ ಒಬ್ಬತ್ತಿಗೆ, ಭಾರಿ ಕನಸು ಬಿತ್ತಂತ, ದೊಡ್ಡದು ಕರ್ರಂದು ಇಷ್ಟು ಎತ್ತರ ದೆವ್ವ ಇದ್ದಂಗಿತ್ತಂತ. ಅದು ಬಂತಂತ, ಏನು ಕನಸಿನಾಗ, ನಾಳೆ ಸಂಜೆ ಆರಕ್ಕೆ ಬರ್ತೀನಿ ತಯಾರಾಗಂತಂತ. ಪಟಕ್ಕನೆ ಎಚ್ಚರ ಆಯ್ತಂತ, ಹೆಂಡತಿಗೆ ಬಿಸಿದಂತ, ಏನೋ ಒಂದು ದೊಡ್ಡದು ಕರ್ರನ್ ಬಣ್ಣದ ದೆವ್ವ ಬಂದಂಗೆ ಬಂದಿತ್ತು, ನಾಳೆ ಸಂಜೆಗೆ ಬರ್ತಂದದ, ಅದು ಏನಿರ್ಬೇಕಂತ ಹೆಂಡತಿ ಕೇಳಿದ್ನಂತ. ನಿಮ್ಮ ಅಪ್ಪ ಇರ್ಬೇಕಂದ್ಲಂತ. ಅದು ಅವರಪ್ಪ ಸತ್ತು ಹತ್ತು ವರ್ಷ ಆಗ್ಯದ. ನಿಮ್ಮ ಅಪ್ಪ ಇರ್ಬೇಕು, ನಮ್ಮಪ್ಪ ಯಾಕೆ ಬರ್ತಾ, ನಿಮ್ಮಪ್ಪ ಇರ್ಬೇಕು. ನಮ್ಮಪ್ಪನ ಇರ್ಲಕ್ಕ ನಿಮ್ಮಪ್ಪ ಇರ್ಲಕ್ಕ ನನಗೆ ಯಾಕೆ ಭಾಳ ಅಂಜಿಕೆ ಬರ್ಲಕತ್ತದ, ಅದು ಏನದ ಕೇಳಿ ಬರಮ್ಮ ಅಂತ ಗುರುಗಳ ಬಳಿ ಬಂದ್ರಂತ. ಗುರುಗಳ ಬಳಿ ಬಂದು ಭಾರಿ ಭಾರಿ ಪ್ರಶ್ನೆ ಕೇಳ್ತಾರೆ. ನಮ್ಮಲ್ಲಿ ಒಬ್ಬ ಕೆಣಮಗಳು ಬಂದಿದ್ಲು ಪಂಚಾಂಗ ಕೇಳಕ್ಕೆ ಮೊನ್ನೆ. ಮತ್ತೆ ಎಮ್ಮೆ ಇದದಂತ. ಎಮ್ಮೆ ಇದ್ರೆ ಪಂಚಾಂಗ ನೋಡ್ತಾರೆ ಯಾರನ್ನ? ಏನಾಗ್ಯದ ಎಮ್ಮಿಗೆ ಅಂದೆ. ಯಪ್ಪ ಎಮ್ಮೆ ಇದದ ಹಿಂಡ್ಕೊಳಕ್ಕೆ ಹೋದ್ರೆ ಒದಿತದಂತ. ಇದು ಪಂಚಾಂಗದಾಗ ಇಂಥ ಬರೀತಾರ. ಏನು ಮಾಡ್ಬೇಕು, ಏನನ್ನ ಮಾಡಪ್ಪ, ಹಿಂಡ್ಕೊಳಕ್ಕೆ ಹೋದ್ರೆ ಒತ್ತಿ. ನಾನು ಹಿಂಡ್ಕೊಳಕ್ಕೆ ಹೋದ್ರೆ ಒದಿತದ, ಒದಿಬೇಡ್ದ ನಂಗಿತ್ತಂದ್ರೆ ಒಂದೇ ಕೆಲಸ ಮಾಡಿ, ಏನು ಹಿಂಡ್ಕೊಳ್ಳೋದೇ ಬಿಡು. ಹಿಂಡ್ಕೊಳಕ್ಕೆ ಹೋದ್ರೆ ಒತ್ತಿದ, ಹಿಂಡ್ಕೊಳಕ್ಕೆ ಹೋಗ್ಬೇಡ. ಹಿಂಗೆ ಹೇಳಿ ಕಳಿಸ್ಬೇಕ್ರಿ. ಪ್ರಶ್ನೆ ಕೇಳೋರ್ನ ಭಾರಿ ಭಾರಿ ಕೇಳ್ತಾರೆ. ಈ ಫೋನ್ ಬಂದವ್ರಿ, ಮೊದಲಿನ ಪಂಚಾಂಗ ಕೇಳ್ಬೇಕಾದ್ರೆ ಮಠಕ್ಕೆ ಬರ್ತಾರೆ, ಫೋನ್ನೇ ಕೇಳ್ತಾರೆ, ಮುತ್ತೆ ಏನು ಶ್ರಾವಣ ಮಾಸದಾಗ ಮನೆ ಕಟ್ಟಿಸೀವಿ, ಭಾಳ ಚಲೋ ಆಯಿತು, ಮನೆ ಕಟ್ಟಿಸೀವಿ ಮತ್ತೆ ಶ್ರಾವಣ ಮಾಸದಾಗ ಮನೆ ಕಟ್ಟಿಸೀವಿ, ಗಣಪತಿ ಕೂಡ್ಸ್ಲಕ್ಕೆ ಬರ್ತದ ಇಲ್ಲಿ ವರ್ಷ ಅಂತ ಕೇಳೋಗ್ಬೇಕು. ಮೊನ್ನೆ ಮನೆ ಕಟ್ಟಿಸಿದ್ರೆ ಗಣಪತಿ ಕೂಡ್ಸ್ಲಕ್ಕೆ ಬರಲ್ಲ. ಏ ಮನೆ ಕಟ್ಟಿಸಿದ್ರೆ ಭಾಳ ಚಲೋ ಆಯ್ತಲ್ವ, ಗಣಪತಿ ಕೂಡ್ಸಂದೆ. ಹಂಗೆ ಹೆಂಗೆ ಬರ್ತದೆ ರೀ ಮುತ್ಯಾರಂತ ಉಲ್ಟ ನನಗೆ ಬಿಡು. ಇನ್ನೂ ಬಗ್ಗೆ ಭಾರಿ ಪ್ರಶ್ನೆ ಕೇಳಿ ಮೊನ್ನೆ, ಮುತ್ಯಾರೆ ದೊಡ್ಡ ಸೊಸಿ ಹೊಟ್ಲೆ ಆಳ, ಏನು ಮಾಡಲಿ ಹೇಳು, ನಾ ಏನು ಮಾಡಲಿ? ನಿನ್ನ ದೊಡ್ಡ ಸೊಸಿ ಹೊಟ್ಲಿದ್ರೆ ನಾ ಏನು ಮಾಡ್ಬೇಕು ಹೇಳು, ಏನು ಮಾಡಲಿ? ಇಲ್ರಿ ಏನಿಲ್ರಿ ಮತ್ತೆ, ದೊಡ್ಡ ಸೊಸಿ ಹೊಟ್ಲಾಳ, ಸಣ್ಣ ಸೊಸಿ ಕರಿಲಾಕ ಬಂದಾರ, ಕಳಿಸ್ಲೇ ಬೇಡ. ದೊಡ್ಡ ಸೊಸಿ ಹೊಟ್ಲಿದ್ದಾಗ ಸಣ್ಣ ಸೊಸಿ ಕಳಿಸ್ಲಕ್ಕೆ ಬರ್ತದಿಲ್ಲ? ಏ ಕಳಿಸ್, ಅದಕ್ಕೆ ಅದಕ್ಕೆ ಏನು ಸಂಬಂಧ? ಹಂಗೆ ಬರ್ತದೆ ರೀ ಮುತ್ತೆ, ಇಟ್ಟು ಉಣ್ಕೊಂಡ್ರಿ ಇಬ್ರಿಗೆ, ನಾ ಏನು ಮಾಡಲಿ? ಪ್ರಶ್ನನು ತಾವೇ, ಉತ್ತರನು ತಾವೇ. I am very safe. ಇಲ್ಲಿ ಆ ಹೆಣ್ಮಗಳಿಗೆ ಕೇಳಿದಂಥ ಕನಸಿನಾಗ ಏನು ಬಂದದ, ಭಯ ಆಗ್ಲಾಗತ್ತೆ ಅಂತ ಗುರುಗಳ ಬಳಿ ಬಂದ್ರಂತ. ಯಪ್ಪ ರಾತ್ರಿ ಒಂದು ಕನಸು ಬಿದ್ದದ, ಕನಸಿನಾಗ ಒಂದು ಕರಿ ಬಣ್ಣದ ಆಕಾರ ಬಂದದ, ಅದು ನಾಳೆಗೆ ಸಂಜೆ ಆರಕ್ಕೆ ಬರ್ತೀನಿ ಅಂದದ, ಅದು ಏನಿರ್ಬೇಕ್ರಿ ಅಂತ ಗುರುಗಳು ಕೇಳಿದ್ರಂತ. ಮರುಳ ಮಹಾಂತ ಸ್ವಾಮಿಗಳು ಭಾಳ ಶಾಣ್ಯರು, ಮಾತು ಜಾಸ್ತಿ ಆಡಲ್ಲ, ಭಾಳ ಶಾಣ್ಯರು ಅವರು. ಅವ್ರು ಏನು ಹೇಳಿದ್ರು? ಏನಿಲ್ಲ ತಮ್ಮ, ನಾಳೆ ಸಂಜೆ ಆರಕ್ಕೆ ಏನು ಬರ್ತೀನಿ ಅಂದದಲ್ಲ, ನಿನ್ನ ಸಾವು. ನಾಳೆ ಸಂಜೆ ಆರಕ್ಕೆ ನೀನು ರೈಟ್ ಹೇಳ್ತಿ, ಸಾಯ್ತಿದಿ. ಯಪ್ಪ ಹೆಂಗೆ ಮಾಡಮ್ಮ? ಆಕೆ ಹೆಣ್ತಿ ಅಂದ್ಲು, ಗುರುಗಳಿಗೇನು ಕೇಳಬೇಡ, ಅವ್ರಿಗೇನು ಗೊತ್ತಂಗಲ್ಲ, ನಡಿ ಮನೆಗೆ ಹೋಗಮ್ಮ. ಗಂಡನ ಕರ್ಕೊಂಡು ಮನೆಗೆ ಬಂದಂತ ತೆಕ್ಕಿ ಸಪ್ಪಂಡಿ ಬಸವರಾಜ್ಗೆ ಐವತ್ತು ಸಾವಿರ ಕೊಟ್ಟೇನಿ, ಮೋನೆ ಸಾಚರಿಗೆ ಒಂದು ಲಕ್ಷ ಕೊಟ್ಟೇನಿ, ಇಸ್ಕೊಪ್ಪ ನಾಳೆ ಹತ್ರ ಬಿಡ್ತದ ಅನ್ನೋದು. ಗಂಡ ಹೆಂಡತಿ ಅಡ್ಡ ಒಳಗತ್ತಿದ್ವು, ಹೆಂಡತಿ ಭಾಳ ಬೆರಕಿದ್ಲು, ಅಳಬೇಡ್ರಿ ನೀವು ಸಾಯಂಗಿಲ್ಲ, ನಾ ಸಾಯ್ಲಾರ್ದಂಗೆ ಮಾಡ್ತನಂತ. ಇಂಥ ಹೆಂಡತಿ ಜಗತ್ನಾಗ ಯಾರನ್ನ ಯಾರನ್ನ ಸಾಯ್ಲಾರ್ದಂಗೆ ಮಾಡ ಸಾಯ್ಲಾರ್ದಂಗೆ ಮಾಡ್ತಕ್ಕಂಥ ವಿದ್ಯೆ ಜಗತ್ನಾಗ ಯಾವುದಿಲ್ಲ. ಆವ ವಿದ್ಯೆ ಕಲಿತಡೇನು ಸಾವು ಬೆನ್ನ ಬಿಡದು ಅಂತ ಹೇಳ್ತಾಳೆ ಅಕ್ಕ ಮಹಾದೇವಿ. ನೀ ಬೆಕ್ಕದಂಥ ವಿದ್ಯೆ ಕಲು. ನಾ ಸಾವಿರಾರು ಊರಾಗ ಕುಂತು ಪುರಾಣ ಹೇಳ್ತೀನಿ, ಕೋಟಿಗಟ್ಟಲೆ ಊರೊಳಗೆ ತಿರುಗಾಡಿ ಎಷ್ಟೋ ತಿರುಗಾಡಿ ಎಲ್ಲ ಮಾಡ್ತೀವಿ, ಆದ್ರೆ ಸಾವು ಬಿಡ್ತದ ಅನ್ನೋದು ಒಂದಿಲ್ಲ ಒಂದು ಕಾಲಕ್ಕೆ ಬರೋದು. ಈಗ ಐವತ್ತೆಂಟು ವರ್ಷ ಒಂದು ಹತ್ತಕ್ಕೆ ಹತ್ತು ವರ್ಷಕ್ಕೆ ಮತ್ತೆ ಇಪ್ಪತ್ತು ವರ್ಷ ಒಂದು ಐವತ್ತು ವರ್ಷಕ್ಕೆ ಬಂದಿತ್ತಲ್ಲ ಅದು. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು. ಸಾವು ಗೆಲ್ತಕ್ಕಂಥ ವಿದ್ಯೆ ಜಗತ್ತಿನಾಗ ಯಾರು ಗೆದ್ದಿಲ್ಲ, ಗೆಲ್ಲಂಗಿಲ್ಲ. ನೀವೇನು ಚಿಂತೆ ಮಾಡಬೇಡ್ರಿ, ನೀವು ಸಾಲ ಏನು ಅದು ನಾಳೆ ಸಂಜೆ ಆರಕ್ಕೆ ಬರ್ತನಂದದಲ್ಲ, ನೀವು ನಾಳೆ ಸಂಜೆ ಆರಕ್ಕೆ ಮನೆಗೆ ಇರಬೇಡ್ರಂದ್ಲಕ್ಕಿ. ಹೌದಲ್ಲೇ ಹೆಣ್ತಿ ಇರ್ಬೇಕಂತ ಹೆಣ್ತಿ, ಸಂಜೆ ಆರಕ್ಕೆ ಮನೆಗೆ ಇರಬೇಡ್ರಿ, ಒಂದು ಐವತ್ತು ಕಿಲೋಮೀಟ್ರ್ ಪುಂಡಿ ಪಲ್ಯ ಚಟ್ನಿ ಶೇಂಗಾ ಚಟ್ನಿ ಮಾಡಿಕೊಡ್ತೀನಿ ತೊಗೊಂಡು ಹೋರಂದ್ಲು. ಹೌದಂತದು ಕರೆ ಅಂತದು. ಒಂದು ಇಪ್ಪತ್ತು ರೊಟ್ಟಿ ಶೇಂಗಾ ಚಟ್ನಿ ಪುಂಡಿ ಪಲ್ಯ ಕಟ್ಕೊಂಡು ದೂರ ಹೋಯ್ತಂತದ. ಐವತ್ತು ಕಿಲೋಮೀಟ್ರ್ ಹೋಗಿ ಗವ್ಯಾಗ ಬಾಗಿಲ ಹಾಕೊಂಡು ಕುಂದ್ರಿ, ಸಂಜೆ ಆರಕ್ಕೆ ಮನೆಗೆ ಬರ್ತದ, ಕೇಳ್ತದ ನಿಮ್ಗೆ, ಇಲ್ಲ ಅಂತೀನಿ ಹೋತದ.
ಅವು ಅಂತದ್ದು ಗಂಡ ಅದು ಬುತ್ತಿ ಕಟ್ಕೊಂಡು ಹೋಗಿ ದೂರ ಗವೆ ಕುಂತಂತ. ಮಧ್ಯಾಹ್ನ ಒಂದಾಯ್ತು, ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು, ಐದಾಯ್ತು. ಹಾಂ, ಆರಕ್ಕೆ ಅದು ಮನೆಗೆ ಹೋಗ್ತದ. ನನ್ನ ಹೆಂಡತಿ ಇಲ್ಲ ಅಂತಾಳ, ಅದು ಹೋಗ್ತದ. ಇದು ಇಲ್ಲೇ ಖುಷಿ ಪಟ್ಕೊಂಡು ಕುಂತದ. ಕರೆಕ್ಟ್ ಆರಾಯ್ತಂತ ಅದೇನು ಬರ್ತನಂತಿತ್ತಲ್ಲ, ಅವ ಎಲ್ಲಿ ಬಂದು ಕುಂತಾನ ಅಲ್ಲಿಗೆ ಬಂತಂತ. ಅವ ಎಲ್ಲಿ ಗುಡ್ಡದಾಗ ಬಂದು ಕುಂತಿದ್ದ ಗವ್ಯಾಗ ಅಲ್ಲಿಗೆ ಬಂತಂತ. ನೀ ರಾತ್ರಿ ಕನಸಿನಾಗ ಬಂದಿದ್ದೆ ನೀನೇ ಅಲ್ಲ? ಹೌದು ನಾನೇ. ನಿನಗೇನು ಹೇಳಿದ್ದೆ ನಾನು? ಏನು ಹೇಳಿದ್ದೆ? ಆರಕ್ಕೆ ಬರ್ತೀನಿ ಅಂತ ಹೇಳಿದ್ದಿಲ್ಲ? ಹೌದು. ಮನೆಗೆ ಬರ್ತೀನಿ ಅಂತ ಹೇಳಿದ್ದಿ. ನಾ ಮನೆಗೆ ಬರ್ತೀನಿ ಅಂತ ಹೇಳಿಲ್ಲ, ಬರ್ತೀನಿ ಅಂತ ಹೇಳೀನಿ. ಬರ್ತೀನಿ ಅಂತ ಹೇಳಿನಿ. ನಾನು ಸಂಜೆ ಆರಕ್ಕೆ ನಿನ್ನ ಮನೆಗೆ ಬಂದು ನಿನಗೆ ಚಂದ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ. ಗಾಡಿ ಕುಂದ್ರಿಸಿ, ಕುಂಕುಮ ಹಚ್ಚಿ, ಹಾರ ಹಾಕಿ, ಕಿಲ್ಲೊಂದು ಕಟ್ಟಿಗೆ ಬಿಗದು ಚಂದ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ. ನಾಳೆ ಸಂಜೆ ಆರಕ್ಕೆ ಬಂದು ಕರ್ಕೊಂಡು ಹೋಗ್ಬೇಕಂತ ನಾ ಮಾಡೀನಿ. ನನಕ್ಕಿಂತ ನಿನಗೆ ಅರ್ಜೆಂಟ್ ಅದ ಮಗನೇ, ನಾ ಇದ್ದಲ್ಲಿಗೆ ನೀ ಬಂದು ನಡಿ ಅಂತಂತ. ನಾವು ಎಲ್ಲಿಗೆ ಹೊಂಟೀವಿ? ನಮ್ಮ ಪ್ರಯಾಣ ಅಂದ್ರ ಸಾವಿನ ಕಡೆ ಹೊಂಟದ. ಬಸ್ ಡಿಪೋದಾಗ ಬಸ್ಸು ಖಾಲಿ ಬರ್ತದ, ಬಸ್ ಸ್ಟ್ಯಾಂಡಿಗೆ ಬಂದು ತುಂಬ್ಕೋತದ. ಬಸ್ ಡಿಪೋದಿಂದ ಬಸ್ ಖಾಲಿ ಬರ್ತದ. ಶಾಪುರದ ಒಂದು ಡಿಪೋ ಅದು. ಬಸ್ ಡಿಪೋದಿಂದ ಬಸ್ ಖಾಲಿ ಬರ್ತದ, ಬಸ್ ಸ್ಟ್ಯಾಂಡಿಗೆ ಬಂದು ಮಂದಿನ ತುಂಬಿಸ್ಕೊಂಡು ತಿರುಗಾಡಿ ಎಲ್ಲ ಮಂದಿನ ಖಾಲಿ ಮಾಡಿ ಬಸ್ ಡಿಪೋಕ್ಕೆ ಹೋಗ್ಬೇಕಾದ್ರೆ ಮತ್ತೆ ಖಾಲಿನೇ ಹೋತು. ಅದರಂಗ ಭಗವಂತನಿಂದ ನಾವು ಭಗವಂತ ಅಂತಕ್ಕಂಥದ್ದು ಒಂದು ಬಸ್ ಡಿಪೋ. ಮರುಳ ಮಹಾಂತ ಶಿವಾಚಾರ್ಯರ ಅಂತಕ್ಕಂಥ ಒಂದು ಮಠ ಬಸ್ ಡಿಪೋ ಇದ್ದಂಗೆ ಇದು. ಇಲ್ಲಿಂದ ಖಾಲಿ ಹೋಗಬೇಕು, ಸಂಸಾರ ಎಲ್ಲ ಆಸ್ತಿ ಸಂಸಾರ ಹೆಂಡತಿ ಮಕ್ಕಳು ಎಲ್ಲ ಮಾಡಿ ಮತ್ತೆ ಡಿಪೋಕ್ಕೆ ಖಾಲಿನೇ ಬರ್ಬೇಕಂತ. ಅಂದಾಗ ಮಾತ್ರ ಡಿಪೋದಾಗ ಮ್ಯಾನೇಜರ್ ನಿಮ್ಮನ್ನು ಕರ್ಕೋತಾನ. ಪಾಪ ಪುಣ್ಯ ಧರ್ಮ ಎಲ್ಲ ಅಲ್ಲೇ ಬಿಟ್ಟು ಸೀದಾ ಬರ್. ಆ ನವಲಗುಂದದ ಆ ಸ್ಮಶಾನದಲ್ಲಿರ್ತಕ್ಕಂಥ ಯಾವ ಹೆಣವನ್ನು ಸುಟ್ಟಿರ್ತಕ್ಕಂಥ ಸಿದಿಗಿಯನ್ನು ತೆಗೆದುಕೊಂಡು ಹೇಳಿದ್ರಂತ, ಇದು ಭಾಳ ಚಂದದ, ಇದಕ್ಕೆ ಸ್ವಲ್ಪ ಹಾರಗಿರ ಹಾಕಿ ತಯಾರು ಮಾಡ್ರಿ, ನಾ ಕುಂದಿರ್ತೀನಿ ನನಗೆ ಹೊತ್ತುಗೋರಿ ಅನ್ನಂತ. ನಾ ಕುಂದಿರ್ತೀನಿ ನನಗೆ ಹೊತ್ತುಗೋರಿ ಅನ್ನಂತ. ಅದ್ರ ಮೇಲೆ ಕುಂತನಂತ ಹೆಣ ಹೊತ್ತದ್ದು ಸಿದಿಗಿ ಮೇಲೆ ನಾಲ್ಕು ಮಂದಿ ಹೊತ್ಕೊಂಡು ನಾಗಲಿಂಗ ಸ್ವಾಮಿ ಮಹಾರಾಜ್ ಕಿ ಜೈ, ನಾಗಲಿಂಗ ಸ್ವಾಮಿ ಮಹಾರಾಜ್ ಕಿ ಜೈ, ನಿರುಪಾದೇಶ್ವರ ಮಹಾರಾಜ್ ಕಿ ಜೈ. ಅದು ಸಿದಿಗಿ ಹೆಣ ಮಣ್ಣು ಮಾಡಿದ ಅದು ತೊಗೊಂಡು ಹಿಂಗೆ ಹೊಂಟಿದ್ರಂತ ಊರಾಗ. ಅಲ್ಲಿ ಊರಾಗ ಮಂದಿ ಎಲ್ಲ ಅಂದ್ರಂತ ಓಣ್ಯಾಗ ಒಂದು ಓಣ್ಯಾಗ ಅವ ನಾಗಲಿಂಗ ಅವ ಯಾ ಹುಚ್ಚಿದ್ದಂಗೆ ಅದದು, ಈಗ ಹೆಣ ಮಾಡಿ ಬಂದಿರಲ್ಲ ಸಿದಿಗಿ, ಅದ್ರ ಮ್ಯಾಲೆ ಕುಂತು ನಿಮ್ಮ ಓಣ್ಯಾಗ ಬರ್ಲಕತ್ತ ನೋಡ್ರಿ, ಮತ್ತೆ ನಾಳೆ ಏನೋ ಹೆಚ್ಚು ಕಮ್ಮಿ ಆಗೈತೆ ವಿಚಾರ ಮಾಡ್ರಿ ಅಂದ್ರಂತ. ಅದು ಹೆಣ ಮಣ್ಣು ಮಾಡಿದ ಸಿದಿಗಿ ಒಂದ್ಸಲ ಸ್ಮಶಾನಕ್ಕೆ ಹೋಯ್ತಂದ್ರೆ ಊರಾಗ ಬರಂಗಿಲ್ಲ, ಅದು ಮನೆಗೆ ತರಂಗಿಲ್ಲ ತರಂಗಿಲ್ಲ ತಂದ್ರೆ ಯಾರು ನಮ್ಮ ವಿಮಾನ ಸಿದಿಗೆ ಯಾರು ಅಲ್ಲೇ ಒಕ್ಕಟ ಬರ್ತಾರೆ ಹೊಸು.
ಒಯ್ದಿವೆಲ್ಲ ಅಲ್ಲೇ ಒಕ್ಕಟ್ಟು ಬರ್ತಾರೆ. ಏನು ಒಯ್ ಏನು ಒಯ್ದಿದ್ದು ಒಕ್ಕಟ್ಟು ಬರ್ತಾರಂದ್ರೆ ಅದು ಕಟ್ಟಿಗಿ, ಸೊಪ್ಪಿ, ಗಡಿಗಿ ಅವೆಲ್ಲ ಅಲ್ಲೇ ಒಕ್ಕಟ್ಟು ಬರ್ತಾರೆ. ಕಿಸ್ತಾಗೊಂದು ಐವತ್ತು ರೂಪಾಯಿ ವಾಪಸ್ ತರ್ತಾರೆ. ಕ್ಷಣಕ್ಕೆ ಹೋಗೋ ಟೈಮ್ನಾಗ ಏ ಸ್ಮಶಾನಕ್ಕೆ ಹೋದದ್ದು ಏನು ತರಬೇಡ್ರ ಅಂತಾರೆ. ಕಿಸ್ತಾಗೊಂದು ಸಾವಿರ ರೂಪಾಯಿ ಇರ್ತದೆ ಬಿಟ್ಟು ಬರ್ತಾರೆ ಅಲ್ಲಿ. ಅದಕ್ಕೇನು ದೋಷ ಇಲ್ಲ. ಇದೇ ಮನುಷ್ಯ, ನಾವು ಹೆಂಗೆ ಮಾಡ್ತೀವಿ ಹಂಗೆ ಜಗತ್ತಿದು. ಅದು ಸ್ಮಶಾನದ ಸಿದಿಗೆ ಒಳಗೆ ಬರ್ಲಕತ್ತದ, ಬರಬಾರ್ದು ಅಂತ ತಿಳ್ಕೊಂಡು ಅವಾಗ ಊರಿನ ಮಂದಿ ಓಣಿನ ಮಂದಿ ಎಲ್ಲ ಹೋಗಿ, ಏಯ್ ನಿಂದ್ರು, ಯಾರು ನೀನು? ನಾನು ನಾಗಲಿಂಗ. ನಾಗಲಿಂಗ ಇದ್ದಿದ್ದು ಗೊತ್ತದ, ಈ ಸಿದಿಗೆ ಮೇಲೆ ಕುಂತು ಊರಾಗೆ ಓಣೆಗೆ ಯಾಕೆ ಬರ್ಲಕತ್ತಿದೆ, ಇತ್ತ ಸ್ಮಶಾನಕ್ಕೆ ಹೋದದ್ದು ವಾಪಸ್ ಬರಬಾರ್ದು. ನಾಗಲಿಂಗ ಅಂದಂತ, ಇದು ನಾಗಲಿಂಗನ ಮೆರವಣಿಗೆ, ಇದು ನಾಗಲಿಂಗಪ್ಪನ ಮೆರವಣಿಗೆ, ಯಾರೋ ಅಡ್ಡ ಬರಬೇಡ್ರಿ ಅಂದವ. ಯಾ ನಾಗಲಿಂಗಪ್ಪನ ಮೆರವಣಿಗೆ ನಿಲ್ಲಕ್ಕೆಲ್ಲ ಸ್ಮಶಾನದಾಗ ಸತ್ತದ್ದು ಹೆಣದ ಹೊತ್ಕೊಂಡು ಅದ್ರ ಮೇಲೆ ಕುಂತು ಊರಾಗ ಬರ್ತೇನೆ, ನಡೆ ಕಡೆ ವಾಪಸ್ ವಾಪಸ್ ಕಳಿಸ್ಬೇಡ್ರಿ, ನಾ ಸುಮ್ಮನೆ ಸುಮ್ಮನೆ ಹಿಂಗೆ ಹೋಗ್ಬಿಡ್ತೀನಿ ಆಟೆ, ನಿಮ್ಮ ತಂಟೆಗೆ ನಾ ಬರಲ್ಲ, ನನ್ನ ತಂಟೆಗೆ ನೀವು ಬರಬೇಡ್ರಿ ಅಂತ ನಾಗಲಿಂಗ. ತೆಳಗಿಳಿ ನಡ್ಕೊಂತ ಹೋಗು, ಅದು ಎಲ್ಲಿಂದ ತಂದ್ರೆ ಅಲ್ಲಿ ಒಕ್ಕಟ್ಟು ಬಾ. ನಾಗಲಿಂಗನ ಮೆರವಣಿಗೆ ಅಡ್ಡಿ ಬರಬೇಡ್ರಿ, ಇದು ನಾಗಲಿಂಗನ ಮೆರವಣಿಗೆ ನಿಂದ್ರಿಸ್ರಿ ಅಂದ. ಅವಾಗ ಒಂದು ಮೂರ್ನಾಲ್ಕು ಮಂದಿ ಬಂದು ನಾಗಲಿಂಗನಿಗೆ ಜ ಜಗ್ಗಾಡಿ ಎಳಿದಾಡ್ಲಕತ್ತಿರಂತ, ಮೆರವಣಿಗೆ ಮುಂದೆ ಬಿಡಂಗಲ್ಲ. ಅವಾಗ ನಾಗಲಿಂಗ ಅಂದಂತ ಹೊತ್ಕೊಂಡವ್ರಿಗೆ, ಪಾಲಿಕೆ ಇಳಿಸ್ರಿಲೇ ಅಂದಂತ. ಪಾಲಿಕೆ ಇಳಿಸ್ರಿಪ್ಪ, ಇಳಿಸ್ರಿ, ನಾಗಲಿಂಗನ ಮೆರವಣಿಗೆಗೆ ಅಡ್ಡಿ ಬಂತಲೇ, ನಾಗಲಿಂಗನ ಮೆರವಣಿಗೆಗೆ ಅಡ್ಡಿ ಬಂತು, ಇಳಿಸ್ರಿ ಪಾಲಿಕೆ ಅಂದಂತ. ಪಾಲಿಕೆ ಅಲ್ಲಿ ಇಳಿಸಿದ್ರಂತ ಓಣ್ಯಾಗ. ಪಾಲಿಕೆ ಇಳಿಸಿನಿ, ನಾನು ನಡ್ಕೊಂತ ಹೋಗ್ತೀನಿ ಅಂದಂತ. ಪಲ್ಲಕ್ಕಿಯನ್ನು ಅಲ್ಲೇ ಇಳಿಸಿ, ಸಿದಿಗಿ ಪಲ್ಲಕ್ಕಿಯನ್ನು ಇಳಿಸಿ ನಾಗಲಿಂಗ ಸ್ವಾಮಿ ಓಡ್ಕೊಂತ ಹೋಗ್ಬಿಟ್ಟಂತ ಹಿಂದೆ ಶಿಷ್ಯರು ಹೋದ್ರಂತ. ಅದು ಅಲ್ಲೇ ಉಳಿತದ. ಯಾರು ಮುಟ್ಬೇಕು ಅದನ್ನು? ಹೆಣ ಒಯ್ದದ್ದು, ಹೆಣ ಒಯ್ದದ್ದು ಯಾರು ಮುಟ್ಬೇಕು? ನಾವಲ್ಲೇ ನೀವಲ್ಲೇ, ಯಾರೂ ಮುಟ್ಲಿಕ್ತಾರಲ್ಲ, ಅಲ್ಲೇ ಉಳಿತಂತ. ನೋಡಮ್ ತಗೊಂತ ಎಲ್ಲ ಮಂದಿ ಮನೆಗೆ ಹೋದ್ರಂತ. ಅವತ್ತು ರಾತ್ರಿ ಆ ಓಣ್ಯಾಗ ನಾಲ್ಕು ಮಂದಿ ಸತ್ರಂತ. ನಾಲ್ಕು ಮಂದಿ ಸತ್ರು. ನಾಲ್ಕು ಮಣ್ಣು ಮಾಡಿ ಬರಟಿಗೆ ಮರುದಿವ್ಸ ಮತ್ತೆ ನಾಲ್ಕು ಮಂದಿ ಸತ್ತು. ಮೂರು ದಿವಸದೊಳಗೆ ಇಪ್ಪತ್ತು ಮೂವತ್ತು ಮಂದಿ ಓಣೆನ ಮಂದಿನೇ ಖಾಲಿ ಆಗ್ಲಕ್ಕೆ ಶುರು ಮಾಡಿತು. ಅವಾಗ ಒಬ್ಬ ಈ ಊರಿನ ಹಿರಿಯ ಮನುಷ್ಯ ಅಂದಂತ, ನಿಮ್ಮ ಓಣ್ಯಾಗ ಅದು ಎಡ ಮಾಡಿದ ಪಾಲಿಕೆ ಇಟ್ಟಿರಿ ಸಿದಿಗಿ, ಅದನ್ನು ಒಯ್ದು ಹೊರಗೆ ಹೋಗಿರಿ, ಸಾವಿರ ಇಲ್ಲಂದ್ರೆ ದಿವಸ ಸಾಯ್ತಾರೆ ಈ ಓಣ್ಯಾಗ ಯಾರು ದೀಪಕ್ಕೆ ದಿಕ್ಕಿರಂಗಿಲ್ಲ. ಅದು ಸಾಮಾನ್ಯ ಅಲ್ಲ. ನವಲಗುಂದ ನಾಗಲಿಂಗಜ್ಜ ಕುಂತಂತ ಪಲ್ಲಕ್ಕಿ ಇತ್ತದು ನಿಮ್ಮ ಓಣ್ಯಾಗ ಹೋಗಿತ್ತಂದ್ರೆ ನಿಮ್ಮ ಓಣಿನೇ ಬಂಗಾರ ಆಗ್ತಿತ್ತು. ಅವನ ಪಾಲಕಿ ಮೆರವಣಿಗೆ ತಡೆದಿರಿ, ಅವ ಎಲ್ಲಿ ಅದನ್ನು ಹುಡುಕಾಡ್ಕೊಂಬರ್ರಿ ಅಂತ ಊರೂರೇ ಹುಡುಕಾಡಿದ್ರೆ ಸ್ಮಶಾನದಾಗ ಮಕ್ಕೊಂಡಿದ್ನಂತ ನಾಗಲಿಂಗ ಅಜ್ಜ.
ಹೋಗಿಯಪ್ಪ, ನಾವು ಮಾಡಿದ್ದು ಭಾಳ ತಪ್ಪಾಗ್ಯದ, ಓಣ್ಯಾಗ ದಿವ್ಸಕ್ಕೆ ನಾಲ್ಕು ಮಂದಿ ಸಾಯಕತ್ತಾರ, ನಿನ್ನ ಪಾಲಿಕಿ ಒಯ್ಬ, ನಿನ್ನ ಪಾಲಿಕೆಗೆ ನಾವೇ ಅಲ್ಲಿಗೆ ಬಾರಿಸ್ತೀವಿ ಒಂದು ಅಂತ. ಅವಾಗ ಅಂದ್ರಂತ, ನಡ್ರಿಲೇ ಮ ನಾಗಲಿಂಗನ ಪಾಲಿಕೆಗೆ ಮೆರವಣಿಗೆಗೆ ಅಪ್ಪಣೆ ಸಿಕ್ತಂದಂತ. ಮತ್ತೆ ನಾಗಲಿಂಗ ಬಂದು ಅದೇ ಪಲ್ಲಕ್ಕಿ ಮೇಲೆ ಕುಂತು ಅದೇ ಓಣೆಯೊಳಗೆ ದಿವ್ಟಿಗೆ ಬಾಜಿ ಸಂಘಟನೆ ಮೆರ್ಕೊಂತ ಊರು ಬಿಟ್ಟು ಹೋದ್ನಂತ. ಅಂದ್ರೆ ಜಗತ್ತಿನೊಳಗ ಕೆಟ್ಟದ್ದು ಅನ್ನೋದು ಯಾವುದಿಲ್ಲ, ಏನಾದರೂ ಒಂದು ಕೆಟ್ಟದ್ದಿದ್ರದು ಮನುಷ್ಯ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಟು ಅದೇ ಪಲ್ಲಕ್ಕಿ ಮ್ಯಾಲ ವಸುಪಾಲ ಶ್ರೇಷ್ಠ ಅಂತಕ್ಕಂಥ ಶ್ರೀಮಂತನ ಮನೆಗೆ ಮನೆ ಮುಂದೆ ಹೊಂಟಿರ್ತದ. ಅದು ಪಲ್ಲಕ್ಕಿ ಏನಾಗ್ತದ, ಹೆಂಗಾಗ್ತದ, ನಾಳೆಗೆ ಅಲ್ಲಿಂದ ಸಮಗಾರ ಭೀಮವ್ವ ಅಂತ ಬರ್ತಾಳ. ಆ ಸಮಗಾರ ಭೀಮವ್ವನ ಸಂಬಂಧ ನವಲಗುಂದ ನಾಗಲಿಂಗಜ್ಜನ ಸಂಬಂಧ ಅದ್ಭುತವಾಗಿರ್ತಕ್ಕಂಥ ಸಂಬಂಧ ಇರ್ತದ. ಆ ರೀತಿಯಾಗಿ ಅದನ್ನೆಲ್ಲ ಪವಾಡಗಳ ನಾಳೆ ನೋಡೋಣ.